Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥರಿಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಸಾಯಿನಾಥರ ಪರಮ ಭಕ್ತರು ಎಲ್ಲರೂ ಜಾಸ್ತಿ ಜನ ಇದ್ದಾರೆ. ಈ ಪರಿಹಾರಗಳು ನಾವು ಆ ಸಂದೇಶಗಳನ್ನು ಕೇಳಿದ ತಕ್ಷಣಕ್ಕೆ ನಮಗೆ ಆ ಒಂದು ತಾ ತಂದೆಯ ಆಶೀರ್ವಾದ ಅನ್ನೋದು ಸಿಗುತ್ತೆ. ತಪ್ಪದೆ ಈ ಸಂದೇಶವನ್ನು ನೀವು ಪೂರ್ತಿಯಾಗಿ ಕೇಳಿ, ಅದರಲ್ಲಿ ಆ ತಂದೆಯ ಆಶೀರ್ವಾದ ಸದಾ ನಮ್ಮ ಮೇಲೆ ಇರುತ್ತೆ. ಈ ದಿನ ಬಾಬಾ ನಮಗೆ ಏನು ಸಂದೇಶವನ್ನು ಕೊಟ್ಟಿದ್ದಾರೆ, ಆ ಸಂದೇಶವನ್ನು ಪೂರ್ತಿಯಾಗಿ ನಾವು ಕೇಳಿದಾಗ ನಮ್ಮ ಮನಸ್ಸಿನಲ್ಲೂ ಕೂಡ ಒಂದು ಕೋರಿಕೆಯನ್ನು ಕೇಳಿಕೊಂಡಾಗ ಅದು ಬೇಗನೆ ಆ ತಂದೆ ನೆರವೇರಿಸ್ಕೊಡುವಂಥ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಆ ಒಬ್ಬ ತಾಯಿ ಇರ್ತಾಳೆ. ಆ ತಾಯಿ ಬಂದು ಸಾಯಿನಾಥರಿಗೆ, ಅಂದರೆ ಸಾಯಿನಾಥರಿಗೆ ಎಷ್ಟು ಲಕ್ಷಾಂತರ ಜನ ಪರಮ ಭಕ್ತರು ಇದ್ದಾರೆ ಸ್ನೇಹಿತರೆ. ಅವರ ಪವಾಡಗಳನ್ನು ನೋಡಿ ಅವರ ಜೊತೆಯಲ್ಲೇ ಇದ್ದಂಥ ಒಬ್ಬ ಪರಮ ಭಕ್ತೆ ಹೇಳುವಂಥ ಒಂದು ವಿಚಾರ ಅಂದರೆ ಸಾಯಿನಾಥರಿಗೆ, ಸಾಯಿ ಅವರ ಮನೆಯಲ್ಲಿ ತುಂಬ ಕಳ್ತನ ಮಾಡ್ತಾಯಿದ್ದಾರೆ, ಅವರು ತುಂಬ ದುಷ್ಟರು, ಅವರು ಅವ್ರಿಗೆ ನೀವೇನು ಶಿಕ್ಷೆನೇ ಕೊಡ್ತಾಯಿಲ್ಲ. ಅವರು ಎಷ್ಟು ದುಷ್ಟರು ಅಂದರೆ ಅಕ್ಕಪಕ್ಕದಲ್ಲಿರುವಂಥವ್ರಿಗೆ ಯಾರಿಗೇ ಆದ್ರೂ ಅವರು ನೋವು ಕೊಟ್ಟು ಅವ್ರ ಹತ್ರ ಕಳ್ತನ ಮಾಡಿಕೊಂಡು ಅವ್ರಿಗೆ ಹಿಂಸೆ ಮಾಡಿ ಅವರು ಖುಷಿಯನ್ನು ಪಡ್ತಾಯಿದ್ದಾರೆ. ಅವರು ದುಡ್ಡನ್ನು ಕಳ್ತನ, ಒಡವೆಗಳನ್ನ ಕಳ್ತನ ಮಾಡಿಕೊಂಡು ಪ್ರತಿಯೊಂದನ್ನು ಏನು ಸಿಕ್ಕಿದ್ರು ಅದನ್ನೆಲ್ಲ ಕಳ್ತನ ಮಾಡಿಕೊಂಡು ಬರ್ತಾಯಿದ್ದಾರೆ. ನೀವು ಎಷ್ಟೋ ಪವಾಡಗಳನ್ನು ಮಾಡ್ತಾಯಿದ್ದೀರಾ, ಆದ್ರೂ ಆ ಕಳ್ಳರನ್ನು ಅಂದರೆ ಆ ದುಷ್ಟರನ್ನು ನೀವು ಏನೂ ಮಾಡ್ತಾಯಿಲ್ಲ, ಯಾಕೆ ಸಾಯಿನಾಥರಿಗೆ ಕೇಳುವಂಥ ಒಂದು ಪ್ರಶ್ನೆ ಆಗಿರುತ್ತೆ ಅಂದರೆ ಆ ಭಕ್ತೆ. ಆಗ ಸಾಯಿನಾಥರು ನಗ್ತಾರಂತೆ, ಸ್ನೇಹಿತರೆ, ನಾನು ಇಷ್ಟೆಲ್ಲ ನೋಡಿ ಬಂದು ಮಾ ನಾನು ನಿನ್ನ ಹತ್ರ ಹೇಳ್ತಾ ಇದ್ದೀನಿ, ನೀನು ತುಂಬ ಈಸಿಯಾಗಿ ನಗ್ತಾ ಇದೀಯಾ ಬಾಬಾ, ನನಗೆ ತುಂಬ ನೋವಾಗ್ತಾ ಇದೆ ನೀವು ಈ ಥರ ಮಾಡ್ತಾ ಇರೋದು ಅಂತಂದ್ಬಿಟ್ಟು ಆ ತಾಯಿ ಹೇಳ್ತಾಳಂತೆ. ಅಯ್ಯೋ ಯಾಕೆ ಮಗು ಈ ರೀತಿ ನೋವು ಪಡ್ತಾ ಇದೆಯಾ, ಈ ಪ್ರಪಂಚದಲ್ಲಿ ಎಲ್ಲನೂ ಇರಬೇಕು, ಒಳ್ಳೆಯದ್ದು ಕೆಟ್ಟದ್ದು ಪ್ರತಿಯೊಂದು ಇರುತ್ತೆ. ನಾವು ಯಾವುದನ್ನು ತಗೊಳ್ತೀವೋ ಅದು ನಮ್ಮ ಜೀವನಕ್ಕೆ ಔಷಧಿ ಅಂತ ಹೇಳ್ತಾರಂತೆ. ಏನು ತಗೊಳ್ಬೇಕು, ಏನು ಔಷಧಿ, ನನಗೆ ಏನು ಅರ್ಥ ಆಗ್ತಾ ಇಲ್ಲ ಬಾಬಾ ಅಂತ ಹೇಳಿದಾಗ, ಮಗು ನಿಂಗೆ ಅರ್ಥ ಆಗೋದಕ್ಕೆ ಕೆಲವು ಸಮಯಗಳು ಹಿಡಿಯುತ್ತೆ, ಆದರೆ ಅದು ನಿನ್ನ ಕಣ್ಣ ಮುಂದೆಯೇ ನಡೆಯುತ್ತೆ, ನೀನು ನೋಡು ಮಗು. ಯಾಕೆ ಅಂದರೆ ಎರಡು ದಾರಿಗಳು ಅನ್ನೋದು ಪ್ರತಿ ಮನುಷ್ಯನಿಗೂ ಇರುವಂಥ ಮಾರ್ಗಗಳು. ಒಂದು ಕೆಟ್ಟ ದಾರಿ, ಇನ್ನೊಂದು ಒಳ್ಳೆಯ ದಾರಿ. ಅಂದರೆ ಬೇಗ ತಲುಪೋದು ಕೆಟ್ಟ ದಾರಿ. ನಾವು ಸ್ವಲ್ಪ ನಿಧಾನ, ಅಡೆ ತಡೆ, ಕಷ್ಟ, ನೋವು ಎಲ್ಲ ಇರುವಂಥದ್ದು ಒಂದು ದಾರಿ ಇದೆ, ಅದು ಸುಖದ ದಾರಿ. ನೀನು ಯಾವುದನ್ನು ಆಯ್ಕೆ ಮಾಡ್ಕೊಳ್ತೀಯ ಅದು ನಿನಗೆ ಬಿಟ್ಟಿದ್ದು. ಎಲ್ಲವನ್ನು ನಾನು ನಿನಗೆ ಬುದ್ಧಿ ಕೊಟ್ಟು ತೋರಿಸುತ್ತಿದ್ದೇನೆ. ಆಯ್ಕೆ ಮಾತ್ರ ನಿನ್ನದೇ ಆಗಿರಬೇಕು ಮಗು. ಯಾಕೆ ಅಂದರೆ ಜೀವನ ನಿನ್ನದು, ಆಯ್ಕೆ ಕೂಡ ನಿನ್ನದೇ ಆಗಿರಬೇಕು ಅಂತಂದ್ಬಿಟ್ಟು ಬಾಬಾ ಹೇಳ್ತಾರಂದರೆ. ಅಂದರೆ ಆಗ ಆ ಆ ಒಂದು ತಾಯಿಗೆ ಏನೂ ಅರ್ಥ ಆಗೋದಿಲ್ಲ, ಯಾಕೆ ಇಷ್ಟೆಲ್ಲ ಹೇಳ್ತಾ ಇದ್ದಾರೆ ಅಂತ. ಅಂದರೆ ಒಳ್ಳೆಯದ್ದು ಕೆಟ್ಟದ್ದು ಪ್ರತಿಯೊಂದೂ ಪ್ರತಿಯೊಬ್ಬರ ಜೀವನದಲ್ಲೂ ಇರುತ್ತೆ. ಯಾವುದನ್ನು ನಾವು ಜಾಸ್ತಿ ತಗೊಳ್ತೀವೋ ಅದರ ಮೇಲೆ ನಮ್ಮ ಜೀವನ ನಿರ್ಧಾರ ಆಗುತ್ತೆ. ನಮ್ಮ ಕರ್ಮ ಫಲ ಫಲಗಳು ಕೂಡ ಅದರ ಮೇಲೇ ನಿರ್ಧಾರ ಆಗೋದು. ನಾವು ಒಳ್ಳೆಯದನ್ನು ಮಾಡ್ತಾ ಇದ್ದೀವಿ ಅಂದರೆ ನಮಗೆ ಒಂದು ಕಣಜದ ರೂಪದಲ್ಲೇ ಅದೃಷ್ಟ ಏನಾದರೂ ನಿಮ್ಮ ಅರ್ಥದಲ್ಲಿ ಅಂದ್ಕೊಳ್ಳಿ, ಅದೆಲ್ಲ ಬಂದು ಸೇರ್ತಾ ಇರುತ್ತೆ ಸ್ನೇಹಿತರೆ. ಪುಣ್ಯ ಅನ್ನೋದು ಸೇರ್ತಾ ಬರುತ್ತೆ. ಆದರೆ ಪಾಪ ಮಾಡುವಂಥವ್ರಿಗೂ ಒಂದು ಕಣಜ ಇರುತ್ತೆ. ಅವರ ಪಾಪ ಕರ್ಮ ಯಾವಾಗ ತುಂಬುತ್ತೋ ಅವರ ಪಾಪದ ಕೊಡ ತುಂಬಿದಾಗ ಮುಗಿದೋಯ್ತು ಅಂತ ಅರ್ಥ. ಅಂದರೆ ಪಾಪಕ್ಕೂ ಅಷ್ಟೇ ಪುಣ್ಯಕ್ಕೂ ಅಷ್ಟೇ ಮಗು, ಪ್ರತಿಯೊಂದಕ್ಕೂ ಒಂದು ಸಮಯ ಅನ್ನೋದು ಇದೆ. ಆ ಸಮಯಕ್ಕೆ ಯಾವಾಗಲೂ ಕಾಯಬೇಕು ಅಂತಂದ್ಬಿಟ್ಟು ಬಾಬಾ ಈ ಮಾತನ್ನು ಹೇಳೋದು. ಈ ಮಾತಿನ ಜೊತೆ ಏನು ಅರ್ಥ? ಶ್ರದ್ಧಾ, ಸಬೂರಿ ಅಂದರೆ ನಂಬಿಕೆ, ತಾಳ್ಮೆ. ನಂಬಬೇಕು, ಹಾಗೆ ತಾಳ್ಮೆಯಿಂದ ನಾವು ಇರಬೇಕು. ಇವೆರಡು ಅಸ್ತ್ರಗಳು ಯಾರ ಕೈಯಲ್ಲಿರುತ್ತೋ ಅವರಿಗೆ ಏನೇ ಕಷ್ಟ ಬಂದರೂ ಅವರು ಅದನ್ನೆಲ್ಲ ಮುಂದೆ ಜಯಿಸ್ಕೊಂಡು ಹೋಗ್ತಾರೆ ಮಗು. ಈಗ ಅವರು ದುಷ್ಟರು, ಎಲ್ರಿಗೂ ಅಕ್ಕಪಕ್ಕದಲ್ಲಿರುವಂಥವ್ರಿಗೆ ಕಷ್ಟ ಕೊಡ್ತಾ ಇದ್ದಾರೆ, ಕಳ್ತನ ಮಾಡ್ತಾ ಇದ್ದಾರೆ, ದರೋಡೆ ಮೋಡ ಮಾಡ್ತಾ ಇದ್ದಾರೆ, ಹಿಂಸೆ ಕೊಡ್ತಾ ಇದ್ದಾರೆ ಅಂತ ನಿನಗೆ ನೋವಾಗ್ತಾ ಇದೆ ಅಲ್ವಾ? ಅವ್ರಿಗೆ ನಾನು ಏನು ಶಿಕ್ಷೆನೇ ಕೊಡ್ತಾ ಇಲ್ಲ ಅಂತಂದ್ಬಿಟ್ಟು ನೀನು ಹೇಳ್ತಾ ಇದೀಯ ಅಲ್ವಾ ಮಗು ಅಂತ ಕೇಳಿದಾಗ, ಹೌದು ಬಾಬಾ, ನಾನು ಇಷ್ಟೊತ್ತು ತಿಳಿಸಿದ್ದು ಇದೆ. ಯಾಕಂದರೆ ದುಷ್ಟರು ಬದುಕಿರಬಾರ್ದು, ಅವ್ರಿಗೆ ತುಂಬ ಬದುಕುವ ಒಂದು ಪ್ರಪಂಚದಲ್ಲಿ ಬದುಕುವ ಯಾವುದೇ ಒಂದು ಅರ್ಹತೆ ಅವರಿಗೆ ಇಲ್ಲ ಬಾಬಾ. ಅದರಿಂದನೇ ಯಾಕಂದರೆ ಇಷ್ಟೆಲ್ಲ ನೋವು ಕೊಡ್ತಾ ಇದ್ದಾರೆ ಅಂತಂದ್ಬಿಟ್ಟು. ಈ ರೀತಿ ನಮ್ಮ ಮನೆಯಲ್ಲಿ ಆಗಿರಬಹುದು, ನಮ್ಮ ಕೆಲಸದ ಜಾಗದಲ್ಲಿ ಇರಬಹುದು, ಅಥವಾ ನಮಗೆ ಗೊತ್ತಿರುವಂಥವರು, ನಮ್ಮ ಸಂಬಂಧಿಕರು, ಸ್ನೇಹಿತರು ಯಾರೇ ಆಗಿರಬಹುದು ಸ್ನೇಹಿತರೆ. ಮನೆಯಲ್ಲಿ ಆದರೆ ನಿಜವಾಗಲೂ ಇನ್ನೊಬ್ಬರಿಗೆ ನಾವು ಹೇಳ್ಕೊಳ್ಳೋದಕ್ಕಾಗೋದಿಲ್ಲ, ಹಿಂಸೆ ಕೊಡ್ತಾ ಇರ್ತಾರೆ ಅಂದ್ಕೊಳ್ಳಿ. ಆಗ ನಾವು ಯಾರ ಹತ್ರ ಹೇಳ್ಕೊಳ್ಳೋಕ್ಕಾಗುತ್ತೆ? ಹೇಳ್ಕೊಳ್ಳೋದಕ್ಕಾಗೋದಿಲ್ಲ, ನೋವು ಪಡ್ತಾ ಇರ್ತೀವಿ ಈ ಥರ. ಹೌದು ಮಗು, ಪ್ರತಿಯೊಬ್ರಿಗೂ ಒಂದೊಂದು ಮ ಅವರ ಮನಸ್ಸಲ್ಲಿ ಎರಡು ರೀತಿಯಲ್ಲಿ ಇರುತ್ತಲ್ವ. ಯಾ ನೀವು ಈಗ ಸುಮ್ಮನೆ ಚಿಂತೆ ಮಾಡದೆ ನೀನು ನೋಡುತ್ತಾ ಇರು, ಅವನ ಕರ್ಮಫಲ ಮುಗಿಯುವ ಸಮಯ ಹತ್ತಿರದಲ್ಲೇ ಇದೆ. ಅವರಿಗೆ ಅವರಿಗೆ ತಕ್ಕ ಫಲ ಕೂಡ ಇದೆ. ಅಂದರೆ ಅವರು ಏನು ಮಾಡಿದ್ದಾರೆ ನೋಡು, ಆ ಫಲ ಅವರೇ ಹೊತ್ಕೊಂಡು ಬರ್ತಾ ಇದ್ದಾರೆ, ನೀನು ಕಾದು ನೋಡಬೇಕು ಅಷ್ಟೇ ಮಗು ಅಂತಂದ್ಬಿಟ್ಟು ಆ ತಾಯಿಗೆ ತಿಳಿಸ್ತಾರೆ. ಆದರೆ ನಾವು ಮನುಷ್ಯರು ತಾ ಕಾ ತಾಳ್ಮೆಯಿಂದ ಕಾಯುವಷ್ಟು ಒಂದು ಇದು ಇರೋದಿಲ್ಲ. ನಾವು ಏನೋ ಸಾಯಿನಾಥರು ಹೇಳ್ತಾ ಇದ್ದಾರೆ, ಯಾವಾಗ ಆಗುತ್ತೋ ಏನೋ ಅಂತಂದ್ಬಿಟ್ಟು ಆ ತಾಯಿ ಮಾತ್ರ ನಿರಾಸೆಯಾಗೇ ಇರ್ತಾಳೆ. ಯಾಕಂದರೆ ಆ ತಾಯಿ ಕಣ್ಣು ಮುಂದೆನೇ ಎಲ್ಲ ನಡೀತಾ ಇರುತ್ತೆ. ಇವ್ರದ್ದು ಎಲ್ಲ ಕಿತ್ಕೊಂಡು ಅವರು ಹಿಂಸೆ ಮಾಡ್ತಾ ಇರೋದು. ಯಾಕಂದರೆ ಅಕ್ಕಪಕ್ಕದಲ್ಲಿರುವಂಥವರೇ ಅಲ್ವಾ ಇವರೆಲ್ಲನೂ. ಸಾಯಿ ಇಷ್ಟೆಲ್ಲ ಪವಾಡಗಳು ಮಾಡಬೇಕಾದ್ರೂ ಯಾಕೆ ಇವ್ರಿಗೆ ಮಾತ್ರ ಶಿಕ್ಷೆ ಕೊಡ್ತಾ ಇಲ್ಲ ಅಂತಂದ್ಬಿಟ್ಟು ಅಂದರೆ ನಾವುಗಳು ಅಂದ್ಕೊಳ್ತೀವಿ ಸ್ನೇಹಿತರೆ ಒಂದೊಂದು ಸಾರಿ, ಯಾಕೆ ನಮಗೆಲ್ಲ ಇಷ್ಟು ಕಷ್ಟ ಬರ್ತಾಯಿದೆ, ನಾವು ದೇವ್ರನ್ನ ಇಷ್ಟು ನಂಬಿದ್ದೀವಿ, ಆದ್ರೂ ಯಾಕೋ ನಮಗೆ ಬರುವ ಕಷ್ಟಗಳನ್ನ ಅವರು ದೂರ ಮಾಡ್ತಾ ಇಲ್ಲ, ನಮಗೆ ಹಿಂಸೆ ಮಾಡ್ತಾ ಇರುವಂಥ ಮನುಷ್ಯನನ್ನು ಶಿಕ್ಷೆ ಪಡಿಸ್ತಾ ಇಲ್ಲ, ಯಾಕೆ ಈ ರೀತಿ, ದೇವರೇ ಇಲ್ವಾ ಅನ್ನೋ ಥರ ನಾವುಗಳು ಅಂದ್ಕೊಳ್ತೀವಿ. ಆದರೆ ಮನುಷ್ಯನಿಗೆ ಆ ಸಮಯ ಅನ್ನೋದು ನಿಗದಿಯಾಗಿರುತ್ತೆ. ಏನು ನಾವು ಪುಣ್ಯ ಮಾಡಿರ್ತೀವೋ ಆ ಸಮಯಕ್ಕೆ ನಾವು ಕಾಯಬೇಕು. ಪಾಪ ಮಾಡಿರುವಂಥ ಮನುಷ್ಯನೂ ಕೂಡ ಅವನ ಪಾಪದ ಕೊಡ ತುಂಬುವವರೆಗೂ ಏನೆಲ್ಲ ಮಾಡಬೇಕೋ ಅದನ್ನೆಲ್ಲ ಮಾಡ್ತಾ ಇರ್ತಾನೆ. ಅಂದರೆ ದೇವರು ನಡೆಸ್ತಾ ಇರ್ತಾನೆ. ಆಗ ಶಿಕ್ಷೆ ಅನ್ನೋದು ಬಂದಾಗ ಅವನಿಗೆ ಅದು ಫೈನಲ್ ಆಗಿರುತ್ತೆ. ಪ್ರತಿ ಹಂತದಲ್ಲೂ ತಿಳಿಸ್ತಾ ಬರ್ತಾ ಇರ್ತಾನೆ ದೇವರು. ಅಂದರೆ ನಮಗೆ ಸಾಯಿನಾಥರು ಈ ದಾರಿಯಲ್ಲೋದರೆ ನಿನಗೆ ಕಷ್ಟಗಳು ತಪ್ಪಿದ್ದಲ್ಲ ಮಗು ಅಂತ. ಆದರೆ ನಾವು ಅದನ್ನು ಅರ್ಥ ಮಾಡ್ಕೊಳ್ಳದೆ ಮಾಡುವ ತಪ್ಪುಗಳನ್ನೇ ರಿಪೀಟ್ ಮಾಡ್ತಾ ಇದ್ದರೆ ಶಿಕ್ಷೆ ಅನ್ನೋದು ತಪ್ಪಿಸ್ಕೊಳ್ಳೋದಕ್ಕಾಗೋದಿಲ್ಲ ಅನ್ನುವ ಅರ್ಥ. ಆಗ ಅವರು ದುಷ್ಟರು ಇರ್ತಾರಲ್ವಾ, ಅವರು ಆ ಮೂರು ಜನನೂ ಎಲ್ಲರ ಹತ್ರ ಕಿತ್ಕೊಂಡು ಬಂದು ಇವರು ಹಂಚ್ಕೊಂಡು ಅವರು ಬದುಕ್ತಾ ಇದ್ದಿದ್ದು. ಒಂದು ಸಾರಿ ಅವರಲ್ಲೇ ಮನಸ್ಸಿನಲ್ಲಿ ಹೆಚ್ಚು ಕಡಿಮೆ ಅನ್ನೋದು ಆಗುತ್ತೆ. ನೀನು ಜಾಸ್ತಿ ತಗೊಂಡಿದ್ಯಾ, ನನಗೆ ಕಡಿಮೆ ಕೊಟ್ಟಿದ್ದೀಯಾ ಅಂತಂದ್ಬಿಟ್ಟು ಒಬ್ರಿಗೊಬ್ರು ಅವರೇ ಕಿತ್ತಾಡಿಕೊಂಡು ಒಬ್ರನ್ನ ಒಬ್ಬರು ಸಾಯಿಸ್ಕೊಂಡಿರ್ತಾರೆ. ಆಗ ಹೋಗು ತಾಯಿ ಅವ್ರ ಮನೆ ಹತ್ರ ಹೋಗಿ ನೋಡು ಈಗ ನೀನು ಅಂತ ಹೇಳಿದಾಗ ಸತ್ತು ಬಿದ್ದಿರ್ತಾರೆ. ಆಗ ಆ ತಾಯಿಗೆ ಅಯ್ಯೋ ಅವರು ಸತ್ತೋಗಿದ್ದಾರೆ ಬಾಬಾ ಅಂತ ಅಂದರೆ ಅವ್ರಿಗೆ ಯಾ ಅವರ ಹೋಗುತ್ತಿರುವ ದಾರಿ ಯಾವುದೂ ಚೆನ್ನಾಗಿರಲಿಲ್ಲ ನೋಡು, ಅವರ ಪಾಪದ ಕೊಡ ತುಂಬಿತ್ತು ಈ ದಿನ, ಅವರೇ ಅವರ ಕೈಯಾರ ಅವರ ಜೀವನವನ್ನು ಅಂತ್ಯಪಡಿಸ್ಕೊಂಡ್ರು ಮಗು. ಅದರಿಂದ ಎಲ್ಲವೂ ಒಳ್ಳೆಯದಾಗಬೇಕು ಅಂದರೆ ನಾವು ಒಳ್ಳೆಯ ದಾರಿನಲ್ಲೇ ಹೋಗಬೇಕು. ನೀನು ಮನಸ್ಸಿನಲ್ಲಿ ಒಂದು ಸಂಕಲ್ಪ ಮಾಡಿಕೊಂಡು ಪ್ರತಿನಿತ್ಯ ಶ್ರದ್ಧಾ ಸಬೂರಿ ಅಂದ್ಕೊಂಡು ಸಾಯಿನಾಥರನ್ನು ಮನಸ್ಸಲ್ಲೇ ನೆನೆಸ್ಕೊಂಡು ಮಲಗು, ನಿನಗೆ ಬೆಳಗಾಗುವುದರಲ್ಲಿ ಶುಭ ಸುದ್ದಿ ಇರುವುದು.
ನಾವು ಅಂದ್ಕೊಳ್ತೀವಿ ನೋಡಿ. ನಾಳೆ ನಮಗೆ ಏನಾದರೂ ಒಂದು ಶುಭ ವಿಚಾರ ಇದ್ದರೆ, ಶುಭದಾಯಕವಾಗಿ ನಡೆದ್ರೆ ತುಂಬ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಒಂದು ಆಶಾಭಾವನೆಯಿಂದ ನೋಡ್ತೀವಿ ನೋಡಿ. ಅದೇ ನಮಗೆ ತುಂಬ ಒಳ್ಳೆಯದು ಸ್ನೇಹಿತರೆ. ನೀವು ಕೂಡ ಫಾಲೋ ಮಾಡಿ. ಎಲ್ರಿಗೂ ಧನ್ಯವಾದಗಳು.